ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. bhagya ಅಡುಗೆ ಮಾಡ್ತಾ ಇರುವಾಗ ಸುನಂದ ಬಂದು, bhagya ಕಾಫಿ ಇಲ್ಲೇ ಮಾಡ್ತೀನಿ ಕಣೆ, ಸುಮ್ಮನೆ ಒಳಗಡೆ ಗ್ಯಾಸ್ ಉರ್ಸೋದು ಯಾಕೆ ಅಂತ ಅಂತಾರೆ. ಅಮ್ಮ ಕಾಫಿ ಮಾಡಿ ಆಗಲೇ ಕೊಟ್ಟಾಯಿತು, ನಿಂದು ಕಿಚನ್ನಲ್ಲಿದೆ ತಗೊಂಡು ಕುಡಿ ಅಂತಾಳೆ bhagya. ಕಾಫಿ ಮಾಡಿದ್ಯಾ ಅಷ್ಟು ಬೇಗ, ತಿಂಡಿಗೇನಾದರೂ ಹೆಚ್ಚಿಕೊಡ್ಲಾ ಅಂತಾರೆ ಸುನಂದ. ಅಮ್ಮ ತಿಂಡಿನೂ ರೆಡಿಯಾಗಿ ಹೋಗೋಯ್ತು, ಇನ್ನೇನು ತರಕಾರಿ ಹೆಚ್ಚು ಕೊಡ್ತೀಯ ನೀನು ಅಂತಾಳೆ bhagya. ತಿಂಡಿನೂ ಮಾಡಿಬಿಟ್ಯಾ ನೀನು ಅಷ್ಟು ಬೇಗ ಅಂತಾರೆ ಸುನಂದ. ಮಕ್ಕಳಿಗೆ ಲೇಟ್ ಆಗಲ್ವಾ, ಅವ್ರು ಸ್ಕೂಲ್ ಕಾಲೇಜಿಗೆ ಹೋಗಬೇಕು, ಮುಂಚೆ ರೆಡಿ ಮಾಡಿ ಅವ್ರ ಬಾಕ್ಸ್ಗೂ ಹಾಕಿಟ್ಟಿದ್ದೀನಿ, ನೀನು ಆ ಬಾಕ್ಸನ್ನು ಅವರಿಗೆ ಕೊಟ್ಬಿಡಷ್ಟೇ ಅಂತಾಳೆ bhagya. ಸರಿ bhagya, ಬ್ಯಾಗ್ ತರ್ತೀನಿ ಇರು ಅಂತಾರೆ ಸುನಂದ. ಆಗ ಗಂಟೆ ಶಬ್ದ ಕೇಳಿ ಯಾರೇ ಪೂಜೆ ಮಾಡ್ತಿರೋದು ಅಂತಾರೆ ಸುನಂದ. ನಂತರ ಇಬ್ಬರು ಬಂದು ನೋಡುವಾಗ ಕುಸುಮ ಪೂಜೆ ಮಾಡ್ತಿರ್ತಾರೆ. ಏನು ಬೇಕ್ತಿಯಮ್ಮ, ಏನಾದರೂ ವಿಶೇಷನಾ, ಮದುವೆ ದಿವಸನಾ ಹುಟ್ಟಿದ ದಿವಸನಾ ಅಂತಾರೆ ಸುನಂದ. ಮದುವೆನೂ ಇಲ್ಲ ಹುಟ್ಟಿದ ಹಬ್ಬನೂ ಇಲ್ಲ, ಆದರೆ ವಿಶೇಷ ದಿನ ಇವತ್ತು ಅಂತಾರೆ ಕುಸುಮ. ಯಾಕತ್ತೆ ವಿಶೇಷ ದಿನ ಅಂತಾಳೆ bhagya. ಸಮಯ ಬಂದಾಗ ನಿನಗೆ ಗೊತ್ತಾಗುತ್ತೆ ಅಂತಾರೆ ಕುಸುಮ. ಸಮಯ ಬಂದಾಗ ಏನಂತೆ, ಏನು ಹೇಳ್ತಿದ್ದೀರಾ ಅಂತಾಳೆ bhagya. ಅಯ್ಯೋ ರಾಮ, ಸಮಯ ಬಂದಾಗ ಗೊತ್ತಾಗುತ್ತೆ ಅಂದರೆ ಏನಂತೆ ಅಂತೀಯಲ್ಲ, ಇವತ್ತಿನಿಂದ ನಿನ್ನ ಬದುಕಲ್ಲಿ ಹೊಸ ತಿರುವು ಶುರು ಆಗುತ್ತೆ. ನಿನ್ನ ಮಾವನರಿಗೆ ಆರತಿನ ಕೊಡಲಿಲ್ಲ ಮರೆವು ಅಂತ ಕುಸುಮ ಆರತಿ ತಗೊಂಡೋಗ್ತಾರೆ. ಏನೇ bhagya, ನಿಮ್ಮತ್ತೆ ಏನೇನೋ ಮಾತಾಡ್ತಿದ್ದಾರೆ ಅಂತಾರೆ ಸುನಂದ. ಅಮ್ಮ ನಮಗೆ ಹೊಸ ಹೊಸ ಆರ್ಡ್ರ್ಗಳು ಸಿಕ್ಕಿದೆಯಲ್ಲಮ್ಮ, ಅದಕ್ಕೆ ಹಾಗೆ ಹೇಳಿರಬೇಕು ಅಂತಾಳೆ bhagya. ಈಚೆ ಆದಿ ಕೂತ್ಕೊಂಡು ಲೆಟ್ರ್ ಬರೆಯೋಕ್ಕೆ ಯೋಚನೆ ಮಾಡುವಾಗ ಕುಸುಮ ಕಾಲ್ ಮಾಡ್ತಾರೆ. ಹಲೋ ಗೆಳತಿ ಅಂತಾನೆ ಆದಿ. ಭಾಗ್ಯಂಗೆ ಪ್ರೀತಿ ಹೇಳ್ಕೊಳ್ಳೋಕೆ ಎಲ್ಲ ತಯಾರಿ ಆಯ್ತಾ ಅಂತಾರೆ ಕುಸುಮ. ನೋಡಿ ಹೇಗೆ ಕೇಳ್ತಾ ಇದ್ದೀರಾ ನೀವು, ಕೇಳುವಾಗ ಎಷ್ಟು ಈಸಿ ಕೆಲಸನಪ್ಪ ಅನ್ಕೋಬೇಕು. ನನಗೆ ಇಲ್ಲಿ ಕೈ ಶಿವರಾಗ್ತಿದೆ, ಬೆವರು ಕಿತ್ಕೊಂಡು ಬರ್ತಿದೆ, ಲೆಟ್ರ್ ಬರೆಯೋಕ್ಕೆ ಆಗ್ತಿಲ್ಲ ಗೆಳತಿ ಅಂತಾನೆ ಆದಿ. ಪತ್ರ ಬರೀತಿದ್ಯಾ ಅಂತಾರೆ ಕುಸುಮ. ಹಾಂ ಗೆಳತಿ ಹೌದು ಅಂತಾನೆ ಆದಿ. ಅಯ್ಯೋ ನೀನು ಯಾವ ಕಾಲದಲ್ಲಿದ್ಯಾ, ಈ ಪತ್ರ ಬರೆಯೋದು ಕೊಡೋದು ಎಲ್ಲ ನಮ್ಮ ಯಜಮಾನ್ರ ಕಾಲಕ್ಕೆ ಮುಗೀತು, ನೀನು ನೋಡಿದರೆ ಇನ್ನೂ ಅದನ್ನೇ ಮಾಡ್ತಾ ಕೂತಿದ್ಯಾ. ನೀನೊಂಥರ ಹೊಸ ಥರದ್ದು ಏನಾದರೂ ಮಾಡು, ಪಿಕ್ಚರಲ್ಲಿ ಎಲ್ಲ ತೋರಿಸ್ತಾರಲ್ಲ, ಹೀರೋ ಒಂದು ಕೆಂಪು ಗುಲಾಬಿ ತಂದು ಮಂಡಿ ಮೇಲೆ ಕೂತ್ಕೊಂಡು ಪ್ರೀತಿ ಹೇಳ್ಕೊತಾನೆ, ಬೇಡವಾ? ಸರಿ, ಈ ತಾಂಬೂಲದಲ್ಲಿ ಹೂ ಹಣ್ಣು ಎಲ್ಲ ಇಟ್ಕೊಂಡು ಪ್ರೀತಿ ಹೇಳ್ಕೊತಾರೆ ನೋಡು, ಅದು ಚೆನ್ನಾಗಿರುತ್ತೆ, ಅದು ಒಂಥರ ಹೊಸ ಥರ ಅಂತ ಕುಸುಮ ಹೇಳುವಾಗ bhagya ಅತ್ತೆ ಅಂತ ಬರ್ತಾಳೆ. ಗೆಳತಿ bhagya ಅವ್ರು ಬಂದ್ರ ಎಲ್ಲ ಕೇಳಿಸ್ಕೊಂಡ್ಬಿಟ್ರಾ, ನೋಡ್ಕೊಂಡು ಮಾತಾಡಬೇಕು ತಾನೇ, ಯಾಕೆ ಹೀಗೆ ಮಾಡಿದ್ರಿ ಗೆಳತಿ ಅಂತಾನೆ ಆದಿ. ಆಗ bhagya ಏನಾಯ್ತತ್ತೆ, ಯಾರ ಹತ್ರ ಮಾತಾಡ್ತಿದ್ದೀರಿ ಅಂತಾಳೆ. ಮಹಿಳಾ ಸಂಘದವ್ರ ಹತ್ರ ಅಂತಾರೆ ಕುಸುಮ. ಯಾಕತ್ತೆ ಒಂಥರ ಇದ್ದೀರಾ, ಏನಾದರೂ ಸಮಸ್ಯೆನಾ ಅಂತಾಳೆ bhagya. ನನಗೆ ಸನ್ಮಾನ ಮಾಡ್ತಾರಂತೆ ಅಂತಾರೆ ಕುಸುಮ. ಆಗ ಒಬ್ಬರು ಬಂದರು ಆರ್ಡರ್ ಅಂತಾನೆ. ಒಂದು ನಿಮಿಷ ದುಡ್ಡು ತರ್ತೀನಿ ಅಂತ bhagya ಹೋಗ್ತಾಳೆ. ದುಡ್ಡು ಕೊಟ್ಟರು ಆರ್ಡರ್ನ ತಗೋತಾಳೆ bhagya. ಏನು bhagya ಅಷ್ಟು ಖುಷಿಯಾಗಿದೆಯಾ, ಏನದು ಅಂತಾರೆ ಕುಸುಮ. ಇದು ಆದಿಯವರಿಗೆ ಸರ್ಪ್ರೈಸ್ ಗಿಫ್ಟ್ ಅಂತ bhagya ಹೋಗ್ತಾಳೆ. ಕೇಳಿಸ್ಕೊಂಡೆ ಫ್ರೆಂಡು, ಏನೋ ಸರ್ಪ್ರೈಸ್ ಅಂತೆ, ಇಷ್ಟೆಲ್ಲ ಆಸಕ್ತಿ ತೋರಿಸ್ತಿದ್ದಾಳೆ ಅಂದರೆ ನೀನು ಸುಮ್ಮನೆ ಇರೋದು ತಪ್ಪಾಗುತ್ತೆ, ಬೇಕಾ ಅದಾಗಲಿ ನೀನು ಹೇಳಲೇಬೇಕು ಅಷ್ಟೇ, ಎಲ್ಲಿ ಬರ್ತೀಯ ಅಂತ ಹೇಳು, ಈಗ ಮನೆಗೆ ಬರ್ತೀಯೋ ಗೃಹ ಪ್ರವೇಶದ ಮನೆಗೆ ಬರ್ತೀಯೋ ಅಂತಾರೆ ಕುಸುಮ. ಗೆಳತಿ ಕ್ಯಾಟ್ರಿಂಗ್ ಜಾಗಕ್ಕೆ ಬರ್ತೀನಿ ಅಂತಾನೆ ಆದಿ. ಸರಿ ಬೇಗ ಬಾ ಅಂತ ಕುಸುಮ ಕಾಲ್ ಕಟ್ ಮಾಡ್ತಾರೆ. ಈಚೆ ಕುಸುಮ ತರಕಾರಿ ಕಟ್ ಮಾಡ್ತಿರ್ತಾರೆ. ಭಾಗ್ಯ ಬರ್ತಾಳೆ. ಭಾಗ್ಯ, ಆದಿಗೆ ನೀನೇನಾದರೂ ಫೋನ್ ಮಾಡಿದ್ಯಾ, ಎಲ್ಲಿದ್ದಾನಂತನು ಅಂತಾರೆ ಕುಸುಮ. ಇಲ್ಲ ಅತ್ತೆ, ನಾನೇನೂ ಫೋನ್ ಮಾಡಿಲ್ಲ ಅಂತಾಳೆ ಭಾಗ್ಯ. ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಯಾಕೆ ಬಂದಿಲ್ಲ ಅಂತ ಕುಸುಮ ಹೇಳುವಾಗ, ನೀವು ಯಾಕೆ ತಲೆ ಕೆಡಿಸ್ಕೋತೀರಾ ಅತ್ತೆ, ಬರ್ತಾರೆ ಬಿಡಿ, ನೀರು ಖಾಲಿಯಾಗಿದೆ, ನಾನು ನೀರು ತುಂಬಿಸ್ಕೊಂಡು ಬರ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಆಗ ಆದಿ ಆಟೋದಲ್ಲಿ ಬಂದು ಇಳಿತಾನೆ. ತಾಂಬೂಲನ ಹಿಡ್ಕೊಂಡು ಬರ್ತಾನೆ. ಅವನ್ನ ನೋಡಿ ಕುಸುಮ ಖುಷಿಯಿಂದ ಎದ್ದು ನಿಂತ್ಕೋತಾರೆ. ಅವ್ರ ಮುಂದೆ ಆದಿ ಬಂದು ನಿಂತ್ಕೋತಾನೆ. ಏನು ಫ್ರೆಂಡ್ ಇದು, ಈ ಪಾಟಿ ಚೆನ್ನಾಗಿ ಕಾಣ್ತಿದ್ಯಾ, ನೀನೇ ಮದುಮಗನ ಲಕ್ಷಣ ಇದೆ ಹಾಗೆ ಕಾಣ್ತಿದ್ಯಾ, ತೇಟ್ ಇವಾಗಲೇ ಹೋಗಿ ಭಾಗ್ಯಂಗೆ ನಿನ್ನ ಪ್ರೀತಿ ಹೇಳ್ಕೊಂಡು ಬಿಡು ಅಂತಾರೆ ಕುಸುಮ. ಆಗ ಭಾಗ್ಯ ನೀರು ತಗೊಂಡು ಬಂದು ಇಡ್ತಾಳೆ. ಆದಿನ ನೋಡಿ ಆದಿಯವರು ಏನಿದು, ಅಲ್ಲ ನಾವಿಲ್ಲಿ ಕ್ಯಾಟ್ರಿಂಗ್ ಮಾಡೋಕೆ ಬಂದಿರೋದು ಅಷ್ಟೇ ಅಂತ ಮರ್ತೋದ್ರ ಏನು, ಅಲ್ಲ ಈ ರೀತಿ ರೆಡಿಯಾಗಿ ಬಂದಿದ್ದೀರಾ, ನೀವೇ ಒಳ್ಳೆ ಮನೆ ಓನರ್ ಥರ ಕಾಣ್ತಿದ್ದೀರಾ, ಹೌದು ಇದೇನಿದು ಕೈಯಲ್ಲಿ ಅಂತಾಳೆ ಭಾಗ್ಯ. ಅದು ಅದು ಅಂತಾನೆ ಆದಿ. ಆಗ ಮನೆ ಓನರ್ ಅಜ್ಜಿ ಬಂದು ತಾಂಬೂಲದ ತಟ್ಟೆ ಎಲ್ಲಿಟ್ಟಿದ್ದೀನಿ, ನಾನು ಮನೆಯೆಲ್ಲ ಹುಡುಕ್ತಿದ್ದೀನಿ ಅಂತ ಆದಿ ಕೈಯಲ್ಲಿ ಇರೋದನ್ನು ತಗೊಂಡು ಹೋಗ್ತಾರೆ. ಅಮ್ಮ ಅದು ಅಂತ ಕುಸುಮ ಕೂಗ್ತಾರೆ. ಏನಾಯ್ತತ್ತೆ ಅಂತಾಳೆ ಭಾಗ್ಯ. ಏನಿಲ್ಲ, ಫ್ರೆಂಡ್ಗೆ ಏನೋ ಕೊಡಬೇಕು ಅಂದೆ ಅಲ್ಲ, ಕೊಡಲೇ ಇಲ್ಲ ಅಂತಾರೆ ಕುಸುಮ. ಅಯ್ಯೋ ಮರ್ತ್ಬಿಟ್ಟಿದೆ, ಇರಿ ತಗೊಂಡು ಬರ್ತೀನಿ ಅಂತ ಭಾಗ್ಯ ಹೋಗಿ ಗಿಫ್ಟನ್ನು ತಂದು ಕೊಡ್ತಾಳೆ. ಅದು ಟೀ ಶರ್ಟ್ ಆಗಿರುತ್ತೆ. ಅದನ್ನು ನೋಡಿ ಆದಿ ಖುಷಿ ಆಗ್ತಾನೆ. ನಿಮಗೆ ಅಂತ ಮಾಡಿಸ್ಕೊಂಡು ಬಂದಿರೋ ಟೀ ಶರ್ಟ್ ಹೋಗಿ ಹಾಕ್ಕೊಂಡು ಬನ್ನಿ ಅಂತಾಳೆ ಭಾಗ್ಯ. ಅಲ್ಲ ಭಾಗ್ಯ, ಇದನ್ನೆಲ್ಲ ಯಾಕೆ ಕೊಡೋದಕ್ಕೆ ಹೋದ್ರಿ ಅಂತಾನೆ ಆದಿ. ನೀವೇ ಹೇಳಿಲ್ವಾ ಬ್ರ್ಯಾಂಡಿಂಗು ಅದು ಇದು ಅಂತ, ಅದಕ್ಕೆ ನಮ್ಮ ಕೆಲಸಕ್ಕೋಸ್ಕರ ನೀವೇ ತುಂಬ ಕಷ್ಟಪಡ್ತಿದ್ದೀರಿ, ಅದಕ್ಕೆ ನಿಮಗೋಸ್ಕರ ಏನಾದರೂ ಸ್ಪೆಷಲ್ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೆ, ಅದಕ್ಕೆ ಇದನ್ನು ಮಾಡಿಸಿದೆ, ನಿಮಗೆ ಇದನ್ನು ಹಾಕೋಕ್ಕೆ ಬೇಜಾರು ಮುಜುಗರ ಇಲ್ಲ ಅಂದರೆ ಅಂತ ಅಂದ್ಕೊಂಡಿದ್ದೀನಿ ಅಂತಾಳೆ ಭಾಗ್ಯ. ಬೇಜಾರು ಯಾಕೆ, ಇನ್ಫ್ಯಾಕ್ಟ್ ನಾನು ತುಂಬ ಖುಷಿಯಾಗಿದ್ದೀನಿ, thank you ಅಂತಾನೆ ಆದಿ. ಇನ್ನೂ ತುಂಬ ಕೆಲಸ ಇದೆ, ಮಾಡ್ತಾ ಇರ್ತೀನಿ, ನೀವು ಹಾಕ್ಕೊಂಡು ಬನ್ನಿ ಅಂತಾಳೆ ಭಾಗ್ಯ. ಹೋಗ್ತಾಳೆ. ಗೆಳತಿ ಈಗ ಏನು ಮಾಡೋದು ಅಂತಾನೆ ಆದಿ. ಹಾಕೋ ಪಾಪ ತಂದ್ಕೊಟ್ಟಿದ್ದಾಳೆ ಅಲ್ಲ, ಹಾಕ್ಕೊಳ್ದೇ ಇದ್ದರೆ ಬೇಜಾರು ಮಾಡ್ಕೋತಾಳೆ ಅಂತಾರೆ ಕುಸುಮ. ಸರಿ ಅಂತ ಆದಿ ಹೋಗ್ತಾನೆ. ನಂತರ ಟೀ ಶರ್ಟ್ ಹಾಕ್ಕೊಂಡು ಬರ್ತಾನೆ. ಆಗ ಮನೆ ಓನರ್ ಬಂದು, ನೋಡಮ್ಮ ಕಷ್ಟಪಟ್ಟು ಒಂದು ಮನೆ ಕಟ್ಟಿಸಿದ್ದೀವಿ, ಇವತ್ತು ಒಂದು ಮನೆ ನೋಡಿ ಜನ ತೃಪ್ತಿ ಪಡ್ತಾರೋ ಗೊತ್ತಿಲ್ಲ, ಆದರೆ ನೀವು ಮಾಡೋ ಅಡುಗೆ ತಿಂದು ತೃಪ್ತಿ ಪಡ್ತಾರೆ, ಅದಕ್ಕೆ ಚೆನ್ನಾಗಿ ನಡ್ಸ್ಕೊಡಮ್ಮ ಅಂತಾರೆ. ಸರಿ ಚೆನ್ನಾಗಿ ಮಾಡ್ತೀನಿ ಅಂತಾಳೆ ಭಾಗ್ಯ. ನಾವು ಬಂದಿರೋದು ಬೇರೆ ಕೆಲಸಕ್ಕೆ ಅಂತ ಫೋಟೋಗ್ರಾಫರ್ನ ಕರೆದು ಇವ್ರ ಜೊತೆ ನಮ್ಮ ಒಂದು ಫೋಟೋ ತೆಗಿಯಪ್ಪ ಅಂತಾರೆ. ನಮ್ಮ ಜೊತೆ ಫೋಟೋ ಯಾಕಮ್ಮ ಅಂತಾಳೆ ಭಾಗ್ಯ. ಎಲ್ಲ ಫಂಕ್ಷನಲ್ಲೂ ನೋಡಿದ್ದೀನಿ, ಎಲ್ಲರ ಜೊತೆ ಫೋಟೋ ತಗೋತಾರೆ, ಆದರೆ ಅಡುಗೆಯವ್ರ ಜೊತೆ ಯಾರೂ ಫೋಟೋ ತಗೊಳ್ಳಲ್ಲ. ಆ ಫಂಕ್ಷನ್ಗೆ ಬಂದಿರೋದು ತೃಪ್ತಿ ಆಗೋದಕ್ಕೆ ಅಡುಗೆಯವರೇ ಕಾರಣ ಅಲ್ವಾ, ಅದಕ್ಕೆ ನಿಮ್ಮ ಜೊತೆ ಫೋಟೋ ತಗೊಳ್ಳೋಣ ಅಂತ, ಬಾಪ್ಪ ತೆಗಿಯಪ್ಪ ಅಂತಾರೆ ಓನರ್. ಕುಸುಮ ಭಾಗ್ಯ ಜೊತೆ ಆದಿನ ನಿಲ್ಲಿಸಿ ತಾನು ಈಚೆ ನಿಂತ್ಕೊಂಡು ಫೋಟೋನ ತೆಗೆಸ್ತಾರೆ. ಮೊನ್ನೆ ರೀಲ್ಸ್ ಮಾಡಿ ಫೇಮಸ್ ಆಗಿದ್ರೆ ಅಲ್ವಾ, ಒಂದು ಫೋಟೋ ತೆಗಿತೀನಿ ಅಂತಾನೆ ಫೋಟೋಗ್ರಾಫರ್. ಫೋಟೋ ಎಲ್ಲ ಬೇಡ ಅಂತಾನೆ ಆದಿ. ಫ್ರೆಂಡು ನಿಂತ್ಕೋಬೇಕು ನೀನು ಅಂತಾರೆ ಕುಸುಮ. ಆಗ ಆದಿ ಭಾಗ್ಯನ ಜೊತೆ ನಿಂತ್ಕೋತಾರೆ. ಫೋಟೋ ತೆಗೆದು ನಿಮ್ಮ ಜೊತೆ ಬಂದು ಸೆಲ್ಫಿ ತಗೋಬೋದಾ ಅಂತಾನೆ ಫೋಟೋಗ್ರಾಫರ್. ಬಾ ತಗೋ ಬಾ ಅಂತಾರೆ ಕುಸುಮ. ಆಗ ಅವನು ಸೆಲ್ಫಿ ತಗೋತಾನೆ. ಸರ್ ಫೋಟೋ ಸೂಪರಾಗಿ ಬಂದಿದೆ ಸರ್, ನಿಮ್ಮ ಜೋಡಿ ಸೂಪರ್ ಸರ್ ಅಂತ ಫೋಟೋಗ್ರಾಫರ್ ಹೋಗ್ತಾನೆ. ಈಚೆ ಕನಿಕಾ ಆಫೀಸ್ಗೆ ಬರ್ತಾಳೆ. ಪೂಜಾ ಕೂತ್ಕೊಂಡು ಫೈಲ್ನ ನೋಡ್ತಿರ್ತಾಳೆ. ಕನಿಕಾ ಬಂದು ನೀನು ಇಲ್ಲೇನೆ ಮಾಡ್ತಿದ್ದೀಯಾ ಅಂತಾಳೆ. ಅಕೌಂಟ್ಸ್ನ ಚೆಕ್ ಮಾಡ್ತಿದ್ದೀನಿ ಅಂತಾಳೆ ಪೂಜಾ. ವಾಟ್, ಏನು ಅಕೌಂಟ್ಸಾ ಅಂತಾಳೆ ಕನಿಕಾ. ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟ್ ಅಕೌಂಟ್ಸ್ನ ಲಾಸ್ಟ್ 5 ಮಂತ್ಸ್ ಇಂದ ಏನೇನೋ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಡೀಟೇಲ್ ಆಗಿ ನೋಡ್ತಿದ್ದೀನಿ ಅಂತಾಳೆ ಪೂಜಾ. ಪೂಜಾ, ಇದೆಲ್ಲ ನಿನ್ಗೆ ಯಾಕೆ ಬೇಕು, ಸುಮ್ಮನೆ ಸೈಡ್ಗೆ ಇಡು ಅಂತಾಳೆ ಕನಿಕಾ. ಕನಿಕಾ, ನಾನು ಆ ಟ್ರಸ್ಟ್ಗೆ MD, ನೆನಪಿದೆ ತಾನೆ ಅಂತಾಳೆ ಪೂಜಾ. ನೀನು ಆ ಚಾರಿಟೇಬಲ್ ಟ್ರಸ್ಟ್ಗೆ ಮಾತ್ರ MD, ನಾನು ಇಡೀ ಬಿಸ್ನೆಸ್ ವೆಂಚರ್ಗೆ MD, ನನ್ನ ಪರ್ಮಿಷನ್ ಇಲ್ಲದೆ ಇದೆಲ್ಲ ಮಾಡೋಂಗಿಲ್ಲ ಅಂತಾಳೆ ಕನಿಕಾ. ನೋಡು, ನಿನ್ನ ಪರ್ಮಿಷನ್ ಅಲ್ಲ, ನಿನ್ನ MD ಮಾಡಿರೋದು ಮಾವ, ಮಾವನ ಪರ್ಮಿಷನ್ ನನಗಿದೆ, ಅವ್ರು ಹೇಳಿರೋದಕ್ಕೆ ಇದನ್ನೆಲ್ಲ ಚೆಕ್ ಮಾಡ್ತಿರೋದು ಅಂತಾಳೆ ಪೂಜಾ. ನೀನೇನು ಅದನ್ನು ಚೆಕ್ ಮಾಡೋದು, ಎಲ್ಲನೂ ಕರೆಕ್ಟಾಗೇ ಇದೆ ಅಂತಾಳೆ ಕನಿಕಾ. ಆಗ ಅವಳಿಗೆ ಕಾಲ್ ಬರುತ್ತೆ, ಕಟ್ ಮಾಡ್ತಾಳೆ. ಲೆಕ್ಕ ತಪ್ಪಾಗಿದೆ ಅಂತ ನಾನೆಲ್ಲಿ ಹೇಳಿದೆ ಕನಿಕಾ, ನೀನು ಯಾಕೆ ಗುಂಬಳಕಾಯಿ ಕಳ್ಳಿ ಅಂದರೆ ಹೆಗ್ಲು ಮುಟ್ಕೊಂಡು ನೋಡ್ತಿದ್ಯಾ ಅಂತಾಳೆ ಪೂಜಾ. ಆಗ ಒಬ್ಬರು ಬಂದು ಮೇಡಮ್ ಕೋರ್ಟಿಂದ ನೋಟಿಸ್ ಬಂದಿದೆ ಅಂತ ಅದನ್ನು ಪೂಜಾ ಹತ್ರ ಕೊಟ್ಟು ಹೋಗ್ತಾರೆ. ಅದನ್ನು ಓಪನ್ ಮಾಡಿ ನೋಡಿ, ಇದೇನು ಕನಿಕಾ, ತಾಂಡವ್ ಭಾವ ಮತ್ತೆ ಕೇಸ್ ಹಾಕಿದ್ದಾರೆ ಅಲ್ಲ, ಕೇಸ್ ವಾಪಸ್ ತಗೊಳ್ಳೋ ಥರ ಮಾಡ್ತೀನಿ ಅಂದಿದ್ದೆ ತಾನೇ ನೀನು? ಹೋ, ಅಂದರೆ ನೀನು ಅದನ್ನು ಮಾಡಿಲ್ಲ, ಆ ವಿಷಯನ ನಮ್ಮಿಂದ ಮುಚ್ಚಿಟ್ಟಿದ್ಯಾ, ಇನ್ನೂ ಎಷ್ಟೆಷ್ಟು ವಿಷಯನ ಮುಚ್ಚಿಟ್ಟಿದ್ಯಾ, ನಿನ್ನೆ ಕೇಳ್ತಿರೋದು ಕನಿಕಾ, ಆನ್ಸರ್ ಮಾಡು ಅಂತಾಳೆ ಪೂಜಾ. ಈಚೆ ಭಾಗ್ಯ ಹಪ್ಪಳನ ಕರಿತಿರ್ತಾಳೆ. ಭಾಗ್ಯ ಅವರೇ, ನೀವು ಒಳಗಡೆ ಬೇರೆ ಕೆಲಸ ನೋಡಿ, ನಾನು ಇದನ್ನು ನೋಡ್ತೀನಿ ಅಂತಾನೆ ಆದಿ. ಅಯ್ಯೋ ಬೇಡ, ಎಣ್ಣೆ ಬಿಸಿ ಇದೆ ಅಂತಾಳೆ ಭಾಗ್ಯ. ನಾನು ಮಾಡ್ತೀನಿ ಬಿಡಿ ಅಂತಾನೆ ಆದಿ. ಎಣ್ಣೆ ಬಿಸಿ ಇದೆ ಹುಷಾರು ಅಂತ ಭಾಗ್ಯ ಹೋಗ್ತಾಳೆ. ಆದಿ ಹಪ್ಪಳ ಕರಿತಾನೆ. ಹಪ್ಪಳ ಎಲ್ಲ ಆಯಿತು, ಸಾಂಬಾರು ರೆಡಿಯಾಗಿದೆಯಾ ಕೇಳಬೇಕು, ಭಾಗ್ಯ ಅವ್ರು ಬರಲೇ ಇಲ್ಲ ಅಂತ ಆದಿ ಬಂದು ನೋಡುವಾಗ ಮನೆ ಓನರ್ ಅಜ್ಜಿ, ಏನಪ್ಪ ಹೆಂಡ್ತಿನ ಹುಡುಕ್ತಿದ್ಯಾ, ಒಳಗಡೆ ಇದ್ದಾಳೆ ಕಳಿಸ್ತೀನಿ ಇರು ಅಂತ ಹೋಗ್ತಾರೆ. ಅಯ್ಯೋ, ಈ ಅಜ್ಜಿ ನನ್ನ ಭಾಗ್ಯನ ಗಂಡ ಹೆಂಡತಿ ಅಂದ್ಕೊಂಡಿದ್ದಾರೆ, ಈ ವಿಷಯನ ಭಾಗ್ಯ ಹತ್ರ ಮಾತಾಡಿದರೆ ಕಷ್ಟ ಅಂತಾನೆ ಆದಿ. ಆಗ ಭಾಗ್ಯನ ನೋಡಿ, ಅಜ್ಜಿ ನೀನು ಬಂದ್ಯಾ, ನಿನ್ನ ಕಣ್ಣಿಗೆ ಕಾಣ್ತಿಲ್ಲ ಅಂತ ನಿನ್ನ ಗಂಡ ಹುಡ್ಕೊಂಡು ಬಂದಿದ್ದಾನೆ ಅಂತಾರೆ. ಆಗ ಭಾಗ್ಯ ಆದಿನ ನೋಡ್ತಾಳೆ. ನಾನು ಅವರಿಗೆ ನಿಮ್ಮನ್ನು ಕರೀರಿ ಅಂದೆ ಅಷ್ಟೇ ಅಂತಾನೆ ಆದಿ. ಅವರು ನೀವು ಅಜ್ಜಿ ನೀವು ಅಂದ್ಕೊಂಡಾಗೆ ನಾವಿಬ್ಬರು ಗಂಡ ಹೆಂಡತಿ ಅಲ್ಲ, ಫ್ರೆಂಡ್ಸ್ ಅಷ್ಟೇ ಅಂತಾಳೆ ಭಾಗ್ಯ. ಗೊತ್ತಾಗಿಲ್ಲ, ನಿನ್ನ ಜೊತೆ ಇದ್ನಲ್ಲ ನಿನ್ನ ಗಂಡ ಅಂದ್ಕೊಂಡು ಏನೋ ಅಂದ್ಕೊಂಡ್ಬಿಟ್ಟೆ, ಏನು ಅನ್ಕೋಬೇಡಮ್ಮ ಅಂತಾರೆ ಅಜ್ಜಿ. ಪರವಾಗಿಲ್ಲ ಅಂತ ಭಾಗ್ಯ ಆದಿ ಹತ್ರ ಬಂದು, ಏನಾಯಿತು ಆದಿಯವರೇ, ಯಾಕೆಷ್ಟು ಬೆವರ್ತಿದ್ದೀರಾ ಅಂತಾಳೆ. ಅವರು ನಮ್ಮನ್ನು ಅಂತಾನೆ ಆದಿ. ಅವ್ರು ಹಾಗಂದರು ಅಂತಾನ, ಗೊತ್ತಿಲ್ಲದೆ ಅಂದರು, ಬನ್ನಿ ಅಂತ ಭಾಗ್ಯ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.